ಆಮೇಲೆ ಹಾಸ್ಪಿಟಲಾ? ಫಸ್ಟು ಹಾಸ್ಪಿಟ್ಲು, ಆಮೇಲೆ ಶಾಪಿಂಗು.
ಅಲ್ಲ ಅಲ್ಲ, ಫಸ್ಟು
ಮತ್ತು ನಾವಿವಾಗ ಹಾಸ್ಪಿಟ್ಲಿಗೆ ಏನಕ್ಕೆ ಹೋಗ್ತಿದ್ದೀವಿ ಬೇಡ ಆಯಿತು. ಏನಕ್ಕೆ ಹೋಗ್ತಾಯಿದ್ದೀವೋ?
ನನ್ನ ಕೈ ತೋರ್ಸೋಕ್ಕೆ, ನನ್ನ ಕೈ ತೋರ್ಸೋಕ್ಕೆ,
ಏನು ತರ್ಸೋಕ್ಕೆ? ಏನಾಗಿದೆ ನಿನ್ನ ಕೈ? ಹಂಗೆ ತೋರಿಸಿದ್ರೆ ಏನು ಗೊತ್ತಾಗುತ್ತೆ?
ಬೆಲ್ಲು ಬೆಲ್ ತೋರ್ಸೋಕ್ಕೆ.
ಬೆಳ್ಳು ಬೆಳ್ಳೇನಾಗೈತೆ?
ಗುಳ್ಳೆ ಬಂದೈತಲ್ಲ, ಗುಳ್ಳೆ ಗುಳ್ಳೆ
ಹಾಂ, ಗುಲ್ಲೆ ಗುಲ್ಲೆ ಅಲ್ಲ ಅದು ಗುಳ್ಳೆ. ಲಾ ಲಾ ಅಲ್ಲ, ಗುಳ್ಳೆ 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 ಲಾ ಲಾ ಲಾನು ಏನ ಲಾ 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 ಲಾ.
ಲಲ್ಲ ಗುಳ್ಳೆ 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 ಗುಲ್ಲ ಗುಳ್ಳೆ ಲ ಲ ಲ ಅವಳು
ಅವಳು ಅವಳು ಅನ್ನು. ಅವಳು ಅಲ್ಲ, ಅವಳು.
ಅವಳು
ಕನ್ನಡದೇ ಬರೋದಿಲ್ವನಲ್ಲಿ ತರಲೆ.
ಅವಳು ಪಾಪ.
ಹಾಂ ಹಾಂ ಹೇಳು.
ಫಸ್ಟು
ಹ್ಞೂ ಫಸ್ಟು ಏಯ್ ಹೋಗೋಣ ಇರೋ, ಬಂದು
ಶಾಪಿಂಗ್ ಹೋಗಮ್ಮ. ಫಸ್ಟು
ಬಂದು ಹೋಗೋಣ ಇರೋ, ಆಯಿತಾ?
ಹ್ಞೂ ಅಷ್ಟು ಅಷ್ಟು ಮಾಡೋದಕ್ಕೆ ಲೇಟ್ ಆಗೋಯ್ತದೆ
ಹಾಂ, ಏ ಲೇಟ್ ಆಗಿಬಿಟ್ರೆ ನೀನು ಏನು ಫಾರಿನ್ಗೆ ಹೋಗ್ಬೇಕಾಗಿತ್ತ ಇಲ್ಲಿಂದ ಇಲ್ಲಿಗೆ ಹೋಗೋಕೆ? ಹಾಂ ಹೇಳು.
ಪಾಪ. ಎಕ್ಸ್ರೇ ಮಾಡ್ಕೊಂಡು ಶಾಪಿಂಗ್ ಹೋಗೋಷ್ಟ್ರಿಗೆ ನೈಟ್ ಆಗೋಯ್ತದೆ.
ಹಾಂ ಹೌದಾ?
ಹ್ಞೂ
ಹಾಂ, ಆಮೇಲೆ ಆಮೇಲೆ ಹೇಳು. ಹೋಯ್ತಾ?
ನೈಟ್ ಆಗೋದ್ಮೇಲೆ ಲೈಟ್ ಲೇಟ್ ಆಯ್ತದೆ ಮನೆಗೆ ಹೋಗೋದಕ್ಕೆ.
ಆಗಲಿ ಬಿಡು. ಎಲ್ಲೋಗ್ಬೇಕಾಗಿತ್ತು ಇವತ್ತು ನೀನು?
ನಾನು ಶಾಪಿಂಗ್
ಹಾಂ, ಶಾಪಿಂಗು. ನಾನು ಕಾರ್ ಇಸ್ಕೊಬರಕ್ಕೆ ಹೋಗ್ಬೇಕಲ್ಲ,
ಹ್ಞೂ
ಯಾವ್ದು ಹೇಳು?
ಸ್ಕೋಡ.
ಹ್ಞೂ, ನಿಂಗೂ ಗೊತ್ತಾ?
ಹ್ಞೂ ಹೆಂಗೋ ಅದು ವೈಟು.
ಹೆಂಗೆ ಗೊತ್ತು ನಿನಗೆ? ಯಾವ ಕಲರ್ ಆಯ್ತದು? ನಿನಗೆ ಹೆಂಗೋ ಗೊತ್ತು?
ಅದು ಹೆಂಗೋ
ಅದು ಹೆಂಗೋ ಹೆಂಗೆ ಗೊತ್ತು ನಿನಗೆ?
ಅದು ಹೆಂಗೋ
ಹಾಂ, ಕಿಸಿತಾನೆ ತರಲೆ ನನ್ನ ಮಗ.
ಆ ಕಾರ್ ನೋಡಿದೆ ತಾನೆ, ಅದಕ್ಕೆ.
ಯಾವ ಕಾರ್ ನೋಡಿದೆ?
ಅದೇ
ಅದು ಅದು ನಮ್ದು ಅದು ಅಲ್ಲ.
ಅಲ್ಲಿ ನಮ್ದಲ್ಲ, ಸುಮ್ಮನೆ ಕಲರ್ ನೋಡಿದೆ.
ಮತ್ತೆ ಓ ಹಂಗೆ ನಿನಗೆ ಕಲರೆಲ್ಲ ಗೊತ್ತಾಗ್ಬಿಡ್ತದಾ ನಮ್ದು ಯಾವ ಕಲರು ಅಂತ?
ಹ್ಞೂ ಹ್ಞೂ
ಹಾಂ, ಆಮೇಲೆ ನೋಡಿ ಈ ಥರ ತಗೋಬೇಕು ನಾವು ನೆಕ್ಸ್ಟು.
ನಾ ವೈಟ್ ವೈಟಾ ಅಲ್ಲಿ ಅಲ್ಲಿ ಈ ಥರ ಈ ಥರ.
ರೆಡ್ ರೆಡ್ಡಲ್ಲಿ ತಗೋಬೇಕು. ಹಾಂ, ಆ ಥರ ರೆಡ್ಡಲ್ಲಿ ತಗೋಬೇಕು.
ಹ್ಞೂ
ರೆಡ್ಡಲ್ಲಿ ಯಾವ್ದು ತಗೋತೀಯ ಕಾರು?
ನಾನು
ಹೆಸ್ರು ಹೇಳು ಯಾವುದಾದ್ರೂ ಒಂದು ಕಾರ್ ಹೆಸರು ನಿಂಗೆ ಗೊತ್ತಿರೋದು ಹೇಳು, ಥಿಂಕ್ ಮಾಡು.
ಸ್ಕೋಡ,
ಏ ರೆಡ್ಡು ಬೇಡ, ಸ್ಕೋಡ ಆಲ್ರೆಡಿ ಆಯ್ತಲ್ಲ, ಬೇರೆದು ನೋಡು, ಬೇರೆದು ಹೇಳು. ಮಮ್ಮಿ ಯಾವುದೋ ತಗೋಬೇಕು ತಗೋಬೇಕು ಅಂತಲ್ಲ, ಯಾವುದದು?
ಲ್ಯಾಂಬೋರ್ಗಿನಿ.
ಲ್ಯಾಂಬೋರ್ಜಿನಿ ಅಲ್ಲ, ಬೇರೆದು ಅದು, ಇನ್ನೊಂದು
ಯಾವುದು ಯಾವುದು
ಇನ್ನೊಂದು ಗೆಸ್ ಮಾಡಿ, ನೆನ್ಪು ಮಾಡ್ಕೊ ಯಾವುದು ಅಂತ. ಮಮ್ಮಿ ಯಾವಾಗಲೂ ಹೇಳುತ್ತಲ್ಲ,
ಯಾವುದು ಗೊತ್ತಾ?
ಯಾವ್ದು ಹೇಳ್ತಾಳ ಅವಳು?
ಫೆರಾರಿ.
ಫೆರಾರಿ.
ಚೆನ್ನಾಗಿ ಸಂಪಾದನೆ ಮಾಡಿದ್ರೆ ತಗೋಬೋದು, ಗೊತ್ತಾಯ್ತಾ? ಹಾಂ, ಈ ಥರ ಸೋಕಿ ಮಾಡಿದ್ರೆ ಏನು ತಗೊಳಕಾಯ್ತದೆ ಹೇಳು?
ಫೆರಾರಿ.
ಅದು ನಿಂತರ ಥೂ.
ಫೆರಾರಿ ಹೆಸರು ಇಡ್ತೀನಿ ನಮ್ಗೆ.
ಏ, ಫೆರಾರಿ ಹೆಸ್ರಿಡೋದಲ್ಲ ತರಲೆ ನನ್ನ ಮಗನೇ.
ಏನು?
ಹಾಂ,
ಏನು? ಏನು?
ನೀನು ನೀನೇನು ಮಾಡ್ಬೇಕು ಹೇಳು ಅದಕ್ಕೆ?
ಏನು?
ಏನು ಮಾಡ್ಬೇಕು ಹೇಳು?
ಏನು ಮಾಡಬೇಕು? ಏನು?
ಚೆನ್ನಾಗಿ ಸಂಪಾದನೆ ಮಾಡಬೇಕು, ಚೆನ್ನಾಗಿ ದುಡಿಬೇಕು, ಚೆನ್ನಾಗಿ ಓದಬೇಕು.
ಚೆನ್ನಾಗಿ ಓದ್ತೀನಿ.
ಹಾಂ, ಇಂಗ್ಲೀಷು ಎಲ್ಲ ಮಾತಾಡ್ಬೇಕು. ನಿಂಗೆ ನೆಟ್ವರ್ಕ್ ಕನ್ನಡನೇ ಬರೋದಿಲ್ಲ, ಇಂಗ್ಲೀಷಲ್ಲಿಂದ ಮಾತಾಡ್ತೀಯಾ ಅಲ್ವಾ?
ಕನ್ನಡ ಬರ್ತದೆ.
ಕನ್ನಡನೂ ಬರ್ತದಾ?
ಹಾಂ.
ಎಲ್ಲಿ ಕನ್ಸಲ್ಲ ಮತ್ತೆ?
ಇಲ್ಲ, ಇಲ್ಲ.
ಏ, ಈಗಲೇ?
ಮ ಮೊದಲು ಚಿಕ್ಕ ವಯಸ್ಸಲ್ಲಿ ನಾನು ಮಾತಾಡ್ತಾ ಇದ್ನಲ್ಲ ಇಂಗ್ಲೀಷಲ್ಲಿ, ಅದೇ ಅದೇ ಈಸಿ ಬಿಡು.
ಹಾಂ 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 ಯಾವುದು?
ನಾನು ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ನಲ್ಲ ಚಿಕ್ಕ ವಯಸ್ಸಲ್ಲಿ,
ಹೆಂಗೆ ಮಾತಾಡ್ತಿದ್ದೆ ಇಂಗ್ಲೀಷಲ್ಲಿ ಚಿಕ್ಕ ವಯಸ್ಸಲ್ಲಿ ನೀನು?
ಈಗ ನಂಗೆ ಗೊತ್ತಿಲ್ಲ.
ಮತ್ತೆ
ನಂಗೀಗ ನಾನು ಇಂಗ್ಲೀಷೆಲ್ಲ ಗೊತ್ತಿಲ್ಲ ಈಗ.
ಇನ್ನೇನು ಗೊತ್ತು ಇವಾಗ?
ಈಗ ಕನ್ನಡ ಗೊತ್ತು ನನಗೆ.
ಅಷ್ಟೇನಾ?
ಹ್ಞೂ.
ಕನ್ನಡದ ಕಂದ ನೀನು. ಇಂಗ್ಲೀಷ್ ಏನು ಮಾಡ್ತೀಯ ಮತ್ತೆ? ಇಂಗ್ಲೀಷ್ ಬರಲ್ಲ ಅಂದರೆ ಕಲಿಯಲ್ವಾ ಇಂಗ್ಲೀಷ ನೀನು?
ಹ್ಞೂ, ಇಲ್ಲ. ಮ್ಯಾಮ್ ಹೇಳ್ಕೊಡಲ್ಲ.
ಹಾಂ,
ಮ್ಯಾಮ್ ಹೇಳ್ಕೊಡಲ್ಲ.
ಮ್ಯಾಮ್ ಹೇಳ್ಕೊಡ್ತಾ ಇಲ್ವಾ ಇಂಗ್ಲೀಷ್ ನಿಂಗೆ? ಕಳಿಸ್ತೀನಿ ಸುಮ್ಮನಿರು ವೀಡಿಯೋನ ಅವ್ರಿಗೆ.
ಬೇಡ ಬೇಡ.
ಹಾಂ, ಹೌದಾ?
ಬೇಡ. ಹ್ಞೂ, ಬೇಡ.
ಹಾಂ ಹಾಂ ಒಟ್ನಲ್ಲಿ ನೀನು ಇಂಗ್ಲೀಷ್ ಕಲಿಯೋದಿಲ್ಲ ಅನ್ನು. ನನಗೂ ಬರೋದಿಲ್ಲ, ನಿನ್ನು ನೀನು ಕಲಿಬೇಡ. ನಾವೆಲ್ಲರ ಹೊರಗಡೆ ಹೋಗ್ಬೇಕು ಅಂದರೆ ಯಾರು ಮಾತಾಡ್ತಾರೆ? ಹಾಂ, ಏನೋ ನಾವು ಹೊರಗಡೆ ಹೋದಾಗ ನಮಗೆ ಬರಲ್ವಲ್ಲ ಮಾತಾಡೋದಕ್ಕೆ, ಅವಾಗ ಯಾರು ಮಾತಾಡ್ತಾರೆ ಹೇಳೋ? ಯಾರು ಮಾತಾಡ್ತಾರೋ?
ಬಲ್ಲ ಬಲ್ಲ.
ಅಲ್ಲೆಲ್ಲ ಇಂಗ್ಲೀಷ್ ಮಾತಾಡ್ತಾರೆ, ನಮಗೆ ಬರಲ್ಲ. ಅವಾಗ ಏನು ಮಾಡ್ತೀಯ ಅವಾಗ?
ಏನು ಮಾಡೋಕ್ಕಾಗಲ್ಲ.
ಏನೇನು ಮಾಡೋಕ್ಕಾಗಲ್ಲ, ಕಲಿಬೇಕು ನೀನು.
ಮ್ಯಾಮ್ ಹೇಳ್ಕೊಟ್ರೆ ತಾನೇ.
ಓ, ಇದು ಕತೆ. ಬರ್ತೀನಿ ಸುಮ್ಮನೆ, ಕೇಳ್ತೀನಿ ಅವ್ರನ್ನ ಯಾಕೆ ಹೇಳ್ಕೊಡಲ್ಲ ಅಂತ.
ಬೇಡ ಬೇಡ, ಹೇಳ್ಕೊಡ್ತಾರೆ.
ಮತ್ತೆ ಹೇಳ್ಕೊಡಲ್ಲ ಅಂದಲ್ಲ ಇವಾಗ ತಾನೇ. ಏನು ಸುಳ್ಳು ಹೇಳೋದು ಕಲ್ತಿದ್ದೀಯಲ್ಲ ವಿಕ್ ನೀನು?
ಎಲ್ಲ ಹೇಳ್ಕೊಟ್ರೆ.
ಯಪ್ಪ, ಇಷ್ಟೊಂದು ಸುಳ್ಳು!
ಹ್ಞೂ.
ಆಗಲೇ ಇಷ್ಟೊಂದು ಸುಳ್ಳು ಹೇಳೋದು ಕಲ್ತಿದ್ದೀಯ ನೀನು?
ಹ್ಞೂ.
ಹಾಂ, ಮಾಡ್ತೀನಿ ನಿನಗೆ. ನಿನಗೆ ಐತೆ ಬಾ ಸ್ಕೂಲಿಗೆ, ನಾಳೆಗೆ ಬರ್ತೀನಿ ನಾನು. ಬಂದು ನಿಮ್ಮ ಮ್ಯಾಮ್ನ ಕೇಳ್ತೀನಿ, ಏನು ನನ್ನ ಮಗಂಗೆ ಇಂಗ್ಲೀಷ್ ಹೇಳ್ಕೊಡಲ್ವಂತಲ್ಲ ನೀವು?
ಇಂಗ್ಲೀಷ್ ಹೇಳ್ಕೊಡ್ತಾರೆ.
ಲೇ, ಇವಾಗ ತಾನೇ ಹೇಳ್ದಲ್ಲೋ ಹೇಳ್ಕೊಡೋದಿಲ್ಲ ಅವರು ಅಂತ.
ಸುಮ್ಮನೆ.
ಸುಮ್ಮನೆ ಸುಮ್ಮನೆನಾ?
ಹ್ಞೂ.
ಮಾಡ್ತೀನಿ ಬಾ ನಿನಗೆ. ಹ್ಞೂ, ನಿಮ್ಮ ಮೇಡಮ್ಮು ಇಂಗ್ಲೀಷ್ ಹೇಳ್ಕೊಡಲ್ಲ ಅಂತ ಹೇಳ್ತೀಯಾ? ಪಾಪ ಅವ್ರು ಮಾತಾಡೋದೆಲ್ಲ ಬರೀ ಇಂಗ್ಲೀಷಲ್ಲೇ, ನನಗೆ ಅರ್ಥ ಆಗಲ್ತು ಬಂದರೆ. ಹಾಂ, ಬರೀ ಡೌಗಳು ಕಲ್ತ್ಕೊಂಡಿದೀಯ ನೀನು ಸ್ಕೂಲಲ್ಲಿ? ಯಾವ ಸ್ಕೂಲ ನಿಮ್ಮದು?
ಒಂದು ಲಿಟಲ್ ವಿಲಿಯಂ.
ಯಾವ್ದ್ಯಾವುದು?
ಲಿಟಲ್ ಮಿಲೇನಿಯಂ.
ಲಿಟಲ್ ಮಿಲೇನಿಯಂ ಹೇಳು ಇನ್ನೊಂದ್ಸಲಿ.
Little millennium.
ಹಾಂ, ಕಲ್ತ್ಕೊಂಡು. ನಿಮ್ಮ ಮೇಡಮ್ ಹೆಸ್ರೇನು?
ಹಾಂ,
ನಿಮ್ಮ ಮೇಡಮ್ ಹೆಸ್ರೇನು?
ಜ್ಯೋತಿ ಮ್ಯಾಮ್.
ಮೊದಲಿದ್ದಾರೆ ಯಾರು?
ಮೊದಲು ಪ್ರಿಯಾ ಮ್ಯಾಮ್.
ಹಾಂ, ಯಾರು?
ಪ್ರಿಯಾ ಮ್ಯಾಮ್.
ಅವ್ರ ಮುಂಚೆ ಯಾರೋ ಇದ್ರು?
ಅವರು ಮುಂಚೆ ಶ್ರುತಿ ಮೇಡಮ್.
ಹಾಂ, ಹೌದಾ?
ಹ್ಞೂ.
ಶ್ರುತಿ ಮೇಡಮ್ಗೆ ಬಂದು ಹೇಳ್ತೀನಿ ತಾಳಿ.
ಬೇಡ.
ಹಾಂ, ಇಲ್ಲ, ಹೇಳೇ ಹೇಳ್ತೀನಿ ನಾನು.
ಬೇಡ. ಬೇಡ.
ನೋಡಿ ಮೇಡಮ್, ಹಿಂಗೆ ಹಿಂಗೆ ಇವನು ತರಲೆ ನನ್ನ ಮಗ, ನೀವು ಇಂಗ್ಲೀಷ್ ಹೇಳ್ಕೊಡು.
ಪಾಪ, ಇದು ನಂದು ಮೇಲ್ ಕ್ಲಾಸ್ ಅಲ್ಲ, ಕೆಳಗಡೆ ಕ್ಲಾಸು.
ಹಾಂ,
R T F one, R T F one ನಾನು.
ಮೇಲ್ಗಡೆ ಕ್ಲಾಸಲ್ಲ ಕೆಳಗಡೆ ಕ್ಲಾಸಾ?
L K G, L K G.
ಏನು ನೀನು ಏನು ನೀನು R T F one ಅಂದರೆ ಏನು?
ಏ, ಒಂದು ಕೆಳಗಡೆ.
ಏನು ಒಂದು ಕೆಳಗಡೆ?
ಕೆಳಗಡೆ ಒಂದು.
ಹಾಂ
ಹಾಂ, ಸ್ಕೂಲ್ ಐತಲ್ಲ.
ಹಾಂ ಹೇಳು. ಓ, ಕೆಳಗಡೆ ಕುಂತ್ಕೋತಾರಲ್ಲ ಅದು ಪಾರ್ಕಿಂಗು ಕೆಳಗಡೆ ಮಕ್ಕಳು, ಚಿಕ್ಕ ಮಕ್ಕಳು ನಿನಗಿಂತ.
ಹ್ಞೂ, ಆ ಚಿಕ್ಕ ಮಕ್ಳದಲ್ಲ, ದೊಡ್ಡ ಮಕ್ಳದು.
ಮತ್ತೆ ದೊಡ್ಡ ಮಕ್ಳದ ಅದು. ನೀನು ಚಿಕ್ಕನೋ ದೊಡ್ಡನೋ?
ಹ್ಞೂ, ನಾ ನಾನು ದೊಡ್ಡವನು.
ಎಷ್ಟು ವರ್ಷ ಇವಾಗ?
ಈಗ ಐದು.
ಎಷ್ಟನೇ ಕ್ಲಾಸ್ ನೀನು?
ನಾನು
ಯೋಚನೆ ಮಾಡ್ತಾಯಿದ್ಯಾ?
ಐದನೇ ಕ್ಲಾಸ್.
ಐದನೇ ಕ್ಲಾಸು? ಐದು ವರ್ಷಕ್ಕೆ ಐದನೇ ಕ್ಲಾಸ ನೀನು? ಏನು ಡೌ ಮಾಡ್ತಾಯಿದೀಯ ಅಂದರೆ ತುಂಬ ಡೌ ಡೌಗಳು ಮಾಡ್ತಾಯಿದೀಯಲ್ಲ ವೀಕ್ ನೀನು.
L K G, L K G.
ಎಷ್ಟು K G? ಹಾಂ, ಆಯಿತು, ನೋಡೋಣ ಬಾ, ಇರಲಿ ಬಾ, ಆಯಿತು. ನಂಗೂ ಟೈಮ್ ಬರ್ತದೆ, ಕೊಡ್ತೀನಿ ಅವಾಗ ಸರಿಯಾಗಿ ಮಾಂಜ ನಿನಗೆ.
ನನಗೆ ಆಟ್ ಹೊಡಿತೀಯಾ?
ಹೊಡಿಯಲ್ಲ ನಾನು, ಯಾಕಪ್ಪ ಹೊಡಿಯಲ್ಲ ನಿನಗೆ? ನನ್ನ ಮುದ್ದು ಮಗ ಅಲ್ವಾ ನೀನು? ನಾನು ಹೊಡಿತೀನ ನಿನಗೆ?
ಏನು ಮಾಡ್ತೀಯ ಮತ್ತೆ? ಏನು ಮಾಡ್ತೀಯ?
ನಾನು ಹೊಡಿತೀನ ಹೇಳು ನಿಂಗೆ ಅದಕ್ಕೆ ಫಸ್ಟು.
ಆಹಾ.
ಹಾಂ, ಓ thank you thank you. Love ಉಕ್ಕಿ ಹರಿತದೆ ನನ್ನ ಮಗನಿಗೆ ಹೊಡಿಲಿಲ್ಲ ಅಂದರೆ. ಹೊಡೆದ್ರೆ, ಹೊಡಿಲಿಲ್ಲ ಅಂದರೆ ಹಿಂಗೆ ಗುಡ್ಡು ಮುತ್ತು ಕೊಡೋದು, ಹೊಡೆದ್ರೆ ನಾಯಿ ಥರ ಆಡೋದಾ?
ಆ ಥರ ಆ ಥರ ಲೈಟ್ ಹಾಕ್ಸ್ಬಿಟ್ಟು.
ಕರೆಕ್ಟ್ ತಾನೇ? ಏನು ನಮ್ಮ ಫಾರ್ಮ್ ಹೌಸ್ಗೆ ಈ ಥರ ಹಾಕ್ಬಿಡೋಣ ಕಲ್ಲುಗಳ ಸುತ್ತ, ಏನು ಕಾಣಿಸ್ದಂಗೆ ಈ ಥರ.
ಹ್ಞೂ, ಯಾವ ಥರ? ಈ ಥರ
ಹ್ಞೂ, ಬ್ಲ್ಯಾಕ್ ಅವರಲ್ಲ ಬಂಡೆ ಥರ ಹಂಗೆ ಹಾಕ್ಬಿಡೋಣ.
ಏನು ಕಾಣಿಸಲ್ಲ,
ಏನು ಕಾಣಿಸಲ್ಲ ನೋಡು, ಹೆಂಗೆ ಹಾಕ್ಬಿಟ್ಟವ್ರೆ, ಏನು ಕಾಣಿಸಲ್ಲ ಅಲ್ಲಿ, ಎಲ್ಲ ಕ್ಲೋಸ್. ನೀನು ಆರಾಮಾಗಿ ಒಳಗಡೆ ಆಟ ಆಡ್ಬೋದು ಅವಾಗ, ಈಗಲೂ ಆಟ ಆಡ್ಬೋದು.
ಹೊರಗಡೆಗೆ ಹೋಗೋಕ್ಕಾಗಲ್ಲ.
ಹ್ಞೂ, ಕಾಂಪೌಂಡು ಇವಾಗ ಕಾಂಪೌಂಡ್ ಐತಲ್ಲ, ಕಾಂಪೌಂಡ್ ಸುತ್ತ ಹಾಕ್ಬಿಡೋಣ ಸುಮ್ಮನಿರು. ಹಾವು ಗಿವೆಲ್ಲ ಬರಲಿ ಒಳಗಡೆ, ಹಾವು ಅಂತ ಬರ್ತವಲ್ಲ.
ಹಾಂ,
ಹ್ಞೂ,
ಹಾಂ, ಹೆಂಗೆ ಬರ್ತವೆ?
ಹೆಂಗೆ ಬರ್ತವೆ?
ವಾ, ಹಿಂಗೆ ಸುಂದ ಬರ್ತಾವ ಕೆಳಗಡೆಯಿಂದ.
ಹ್ಞೂ ನೋಡು ಹೆಂಗೆ ಬರ್ತವೆ ಅವಾಗ. ಹ್ಞೂ, ಗೊತ್ತಾಯ್ತಾ?
ಹ್ಞೂ, ಗೊತ್ತಾಯ್ತು.
ಏನು ಗೊತ್ತಾಯಿತು? ಏನೋ ಗೊತ್ತಾಯಿತು?
ಹಾಂ, ಹಾಸ್ಪಿಟ್ಲು ಎಲ್ಲಿ ಪಾಪ?
ಏ, ಬಂದ್ವಲ್ಲ ಇನ್ನೇನು. ನಾವಿವಾಗ ಯಾವ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಯಾವುದು ಹೇಳು, ಯಾವುದು?
ಎಕ್ಸ್ಪ್ರೆದು.
ಎಕ್ಸ್ರೇದು ಯಾವುದು ಹಾಸ್ಪಿಟ್ಲ್ ಹೆಸರೇನು ಹೇಳು?
ಮೊದಲು ಹೋಯ್ತಾ ಇದ್ವಲ್ಲ ಅದ.
ಮೊದಲು ಹೋಯ್ತಾ ಇದ್ದೇನೆ. ನವಿಕಾ ಡೆಲಿವರಿ ತು ನವಿಕಾ ಡೆಲಿವರಿ ಅಂತೀನಿ, ನವಿಕಾ ಹುಟ್ಟಿದ್ಲಲ್ಲ ಅಲ್ಲಿ.
ಅಲ್ಲಿ. ನವಿ ಕುಟ್ಟಿಲ್ಲು.
ಹ್ಞೂ, ಎಲ್ಲಿ ಹುಟ್ಟಿದ್ದು?
ಇಲ್ಲೇ.
ಹೌದಾ?
ಇಲ್ಲೇ ಹೋಗಿ.
ಎಲ್ಲಿರೋದು ತೋರ್ಸಪ್ಪ ನೋಡೋಣ, ನೀನು ತಾಕತ್ತಿದ್ರೆ.
ತಾಕತ್ತಿದೆ, ತೋರಿಸ್ತೀನಿ. ಮುಂದೆ ಹೋಗ್ಬೇಕಿನ್ನು.
ತೋರಿಸು.
ಇದು.
ಹೌದಾ? ಪಕ್ಕಾ?
ಹ್ಮ್, ಪಕ್ಕ.
Hundred percent?
Hundred percent.
Hundred percent ಅದೇನೆ.
ಎಲ್ಲ ಗಾಡಿಗಳೆಲ್ಲ ನಿಂತುಬಿಟ್ಟವೆ.
ಹ್ಞೂ, ಎಲ್ಲ ಹಿಂಗೆ ನಿಂತ್ಬಿಟ್ಟವೆ, ಏನು ಮಾಡೋದು?